ರಂಗಾಯಣದ ನಿರ್ದೇಶಕನಾಗಿ ಸರ್ಕಾರ ನನಗೆ ನೇಮಕಗೊಳಿಸಿದೆ. ಹಾಗಾಗಿ ಇವತ್ತು ಮೇಡಮ್ ಅವರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಇದನ್ನು ಚಾರ್ಜ್ ತೊಗೊಂಡಿದ್ದೀನಿ, ನೇಮಕಗೊಂಡಿದ್ದೀನಿ. ಹಾಗಾಗಿ ನಾನು ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ನನಗೆ ಕೊಟ್ಟಿರೋ ಜವಾಬ್ದಾರಿನ ಪೂರೈಸೋದಕ್ಕೆ. ಆ ಜವಾಬ್ದಾರಿನ ಮುಟ್ಟೋಕ್ಕೆ ನನಗೆ ಎಷ್ಟು ಕಷ್ಟ ಆದರೂ ಚಿಂತೆ ಇಲ್ಲ. ನಾನು ಅದನ್ನು ನನ್ನ ಹೆಗಲ ಮೇಲೆ ಹೊತ್ತು ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ ಮೊದಲು ನನಗೆ ಭಾಳ ಅವಶ್ಯ. ಯಾಕಂದರೆ ಕೆಲವೊಂದು ತಿಳಿದು ಮಾಡು, ಕೆಲವೊಂದು ಕೇಳಿ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ನಿಮ್ಮನ್ನೆಲ್ಲ ಕೇಳ್ಕೊಂಡೇ ಮುಂದುವರಿತಾ ಇದ್ದೀನಿ. ವೃತ್ತಿ ರಂಗಭೂಮಿ ಬರ್ಬೋದು, ವೃತ್ತಿ ರಂಗಭೂಮಿಯವರು ಹವ್ಯಾಸಕ್ಕೆ ಹೋಗ್ಬೋದು. ಈಗ ಈಗ ವೃತ್ತಿ ರಂಗಭೂಮಿಗೆ ಅಲ್ಲಿ ಮಲ್ಲಿಕಾರ್ಜುನ ಕಡ್ಕೊಳಂತಾಗ್ಯಾರ, ಅವ್ರು ಹವ್ಯಾಸದವ್ರೆ. ಅವ್ರ ವೃತ್ತಿ, ಅವ್ರು ಸರ್ಕಾರದ ಸರ್ಕಾರ ಪತ್ರಕರ್ತರು ಹೌದು. ಪತ್ರಕರ್ತರೇ ಈಗ ಅಲ್ಲಿ ನಿರ್ದೇಶಕರಾಗಿದ್ದರು ವೃತ್ತಿ ರಂಗಭೂಮಿಗೆ. ಯಾಕಂದ್ರೆ ವೃತ್ತಿ ರಂಗಭೂಮಿಯವರು ರಂಗಾಯಣಕ್ಕೆ ನಿರ್ದೇಶಕರಾಗಬಾರ್ದ? ಆಗೋದ್ರಲ್ಲಿ ತಪ್ಪೇನಿದೆ? ಯಾರಾಗಲಿ ದುಡಿಬೇಕು, ಸಂಸ್ಥೆಗೆ ದುಡಿಬೇಕು, ತಮ್ಮ ಸೇವೆನ ಅಚ್ಚುಕಟ್ಟಾಗಿ ಪವಿತ್ರತೆಯಿಂದ ಸಲ್ಲಿಸಬೇಕು. ಮೀಟಿಂಗ್ ತಗೋತೀನಿ, ಎಲ್ಲರನ್ನೂ ನಾಳೆ ಬರ್ಮಾಡ್ಕೊಳ್ತೀವಿ. ಕಲಾವಿದರು, ಸಾಹಿತಿಗಳು, ಜೊತೆಗೆ ರಂಗಾಸಕ್ತರು ಮತ್ತು ರಂಗ ಸಮಾಜದವರು ಎಲ್ಲರೂ ಯಾಕಂದರೆ ವೃತ್ತಿ ರಂಗಭೂಮಿಯವರು ರಂಗಾಯಣಕ್ಕೆ ನಿರ್ದೇಶಕರಾಗಬಾರ್ದ?
ಈ ರಂಗಾಯಣಕ್ಕೆ ಸಂಬಂಧಪಟ್ಟ ಎಲ್ಲರನ್ನ ಕರೆಸ್ಕೊಂಡು.
ಒಂದು ಮೀಟಿಂಗ್ ತೊಗೊಂಡು ಮುಂದಿನ ಕೆಲಸದಲ್ಲಿ ನಾವು ಆಗೋದ್ರಲ್ಲಿ ತಪ್ಪೇನಿದೆ?